ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ MasthMagaa ಡಾಟ್ ಕಾಮ್ನ FullNewsಗೆ ಸ್ವಾಗತ. ನಾನು AmarPrasad. ಭಾರತ ಹಾಗೂ ಪಾಕ್ ನಡುವಿನ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ರೋಚಕ ಮಾಹಿತಿ ಹೊರಬೀಳ್ತಾ ಇವೆ. Pakistan ದ ಪೋಸ್ಟ್ಗಳನ್ನು ಭಾರತೀಯ ಪಡೆಗಳು ಹೇಗೆ ಧ್ವಂಸ ಮಾಡಿದ್ರು ಅನ್ನೋದ್ರ ಬಗ್ಗೆ ರಜಪೂತ್ ರೆಜಿಮೆಂಟ್ನ ಮೇಜರ್ ಮತ್ತು ಅವರ ಪಡೆ ಇಂಟರ್ವ್ಯೂನಲ್ಲಿ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. Operation Sindoor ಬಳಿಕ Pakistan ಸೇನೆ ಭಾರತದ ನಾಗರಿಕ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿತು. ಹೀಗಾಗಿ ಈ ದಾಳಿ ನಡೆಸಿದ್ದ ಪಾಕ್ನ ಆ ನಾಲ್ಕನೆಯ ಮಿಲಿಟರಿ ಪೋಸ್ಟ್ನ ನಾಶ ಮಾಡೋಕೆ ನಮಗೆ ಆದೇಶ ಬಂತು. Pakistan ದ ಒಟ್ಟು ನಾಲ್ಕು ಮಿಲಿಟರಿ ಪೋಸ್ಟ್ಗಳ ಪೈಕಿ ಎರಡು ಪೋಸ್ಟ್ಗಳಲ್ಲಿ ಉಗ್ರರು ಕೂಡ ಇದ್ರು. ಅಂದರೆ ಎರಡರಲ್ಲಿ ಉಗ್ರರು, ಇನ್ನೆರಡರಲ್ಲಿ ಪಾಕ್ ಸೈನಿಕರಿದ್ರು. ಭಾರತದ ಒಳಗೆ ನುಗ್ಗೋಕೆ ಆ ಉಗ್ರರು ಅದನ್ನ ಲಾಂಚ್ ಪ್ಯಾಡ್ ಥರ ಯೂಸ್ ಮಾಡ್ತಾ ಇದ್ರು. ಇದರ ಬಗ್ಗೆ ಭಾರತೀಯ ಸೇನೆಗೆ ಮೊದಲೇ ಇಂಟೆಲಿಜೆನ್ಸ್ ಇತ್ತು. ಹೀಗಾಗಿ ಆದೇಶಕ್ಕಾಗಿ ನಾವು ಕಾಯ್ತಾ ಇದ್ವಿ. ಆದೇಶ ಬಂದ ತಕ್ಷಣ ನಾವು ತಡ ಮಾಡಲಿಲ್ಲ. ದಿಢೀರಂತ ಆ ಪೋಸ್ಟ್ಗಳನ್ನು ಧ್ವಂಸ ಮಾಡಿದ್ವಿ. ಹನುಮಂತ ಲಂಕೆ ಸುಟ್ಟ ರೀತಿಯಲ್ಲಿ ಭಾರತೀಯ ಸೇನೆ Pakistan ದ ಮಿಲಿಟರಿ ಪೋಸ್ಟ್ಗಳನ್ನು ಸುಟ್ಟು ಬೂದಿ ಮಾಡ್ತು. ಈ ವೇಳೆ Pakistan ಸೈಡ್ನಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸೈನಿಕರು ಮತ್ತು ಉಗ್ರರ ಪ್ರಾಣ ಹೋಯಿತು ಅಂತ ಆರ್ಮಿ ಮೇಜರ್ ಹೇಳಿದ್ದಾರೆ. ಅತ್ತ Pakistan ಚೈನಾ ನೆಕ್ಸಸ್ ಕುರಿತಂತೆ ಮತ್ತಷ್ಟು ಸ್ಫೋಟಕ ಅಂಶಗಳು ಬಯಲಾಗ್ತಾ ಇದ್ದಾವೆ. ಭಾರತ Operation Sindoor ಮಾಡೋ ಟೈಮ್ನಲ್ಲಿ ಚೀನಾ Pakistan ಕ್ಕೆ ಭಾರಿ ಪ್ರಮಾಣದ ಮಿಲಿಟರಿ ಮತ್ತು ಸ್ಯಾಟಲೈಟ್ ಸಪೋರ್ಟ್ ನೀಡಿತ್ತು ಅಂತ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿದೆ. Centre for Joint Warfare Studies, ಇದು ದೇಶದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಬರೋ ಒಂದು ಥಿಂಕ್ ಟ್ಯಾಂಕ್. ಈ ಮೂಲಗಳನ್ನು ಉಲ್ಲೇಖಿಸಿ ಬ್ಲೂಮ್ಬರ್ಗ್ ಈ ರಿಪೋರ್ಟ್ ಮಾಡಿದೆ. ಅದರಲ್ಲಿ ಭಾರತ ಆಪರೇಷನ್ ಶುರು ಮಾಡೋಕ್ಕೂ ಮುನ್ನ ಚೀನಾ Pakistan ಕ್ಕೆ ತುಂಬ ಹೆಲ್ಪ್ ಮಾಡಿತ್ತು. ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ದಾಳಿ ಮಾಡೋದು ಖಚಿತ ಅನ್ನೋ ವಾತಾವರಣ ಇದ್ದ ಕಾರಣ Pakistan ಕ್ಕೆ ರೆಡಾರ್ ಮತ್ತು ಸ್ಯಾಟಲೈಟ್ ಇಮೇಜಸ್ ಅನ್ನು ಕೊಟ್ಟಿತ್ತು. ಭಾರತೀಯ ಸೇನೆಯ ಮೂವ್ಮೆಂಟ್ ಮತ್ತು ಭಾರತೀಯ ಸೇನೆ ಎಲ್ಲೆಲ್ಲಿ ನಿಯೋಜನೆಯಾಗಿದೆ, ಆಗ್ತಾ ಇದೆ ಅನ್ನೋದರ ಮಾಹಿತಿಯನ್ನು ಚೀನಾ Pakistan ಕೊಟ್ಟಿತ್ತು. ಹಾಗೆ ಭಾರತದ ರೆಡಾರ್ಗಳು ಎಲ್ಲೆಲ್ಲಿವೆ, ಅವುಗಳ ಡಿಪ್ಲಾಯ್ಮೆಂಟ್ ಏನು ಎಲ್ಲವನ್ನ Pakistan ಕ್ಕೆ ಚೈನಾ ಕೊಟ್ಟಿತ್ತು ಅಂತ ಬ್ಲೂಮ್ಬರ್ಗ್ ಹೇಳಿದೆ. ಜೊತೆಗೆ ಭಾರತಕ್ಕೆ ಟೂ ಫ್ರಂಟ್ ಸಿಚುವೇಶನ್ ಯಾವಾಗ ಬೇಕಾದರೂ ಬರ್ಬೋದು. ಚೀನಾ ತನ್ನ ಶಕ್ತಿಯನ್ನು Pakistan ಕ್ಕೆ ಧಾರೆ ಎರೆಯುವ ಮೂಲಕ ಭಾರತಕ್ಕೆ ಟೂ ಫ್ರಂಟ್ ವಾರ್ ಸಿಚುವೇಶನ್ ಅನ್ನು ಒಂದೇ ಗಡಿಯಲ್ಲೇ ಕ್ರಿಯೇಟ್ ಮಾಡ್ಬೋದು. ಎರಡೂ ಗಡಿಯಲ್ಲಿ ಕ್ರಿಯೇಟ್ ಆಗಬೇಕು ಅಂತೇನಿಲ್ಲ. Pakistan ಸೈಡಲ್ಲಿ ಫ್ರಂಟ್ ಒಂದೇ ಇದ್ರೂ ಕೂಡ ಆ ಒನ್ ಫ್ರಂಟ್ ಒಳಗಡೆನೇ ಎರಡೂ ರಾಷ್ಟ್ರಗಳು ಸೇರಿಕೊಂಡು ಟೂ ಫ್ರಂಟ್ನಷ್ಟು ಇಂಪ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಆಯುಧ, ಇಂಟೆಲಿಜೆನ್ಸ್, ಟೆಕ್ನಾಲಜಿ ಎಲ್ಲವನ್ನ ಶೇರ್ ಮಾಡಿ ಪಾಕ್ ಶಕ್ತಿಯನ್ನು ಹೆಚ್ಚು ಮಾಡ್ಬೋದು ಚೀನಾ ಅಂತೆಲ್ಲ ಹೇಳಲಾಗಿದೆ.
ಈ ಮೂಲಕ ಈ ಯುದ್ಧದಲ್ಲಿ ಚೀನಾ ಕೂಡ ಪರೋಕ್ಷವಾಗಿ ಭಾಗಿಯಾಗಿತ್ತು ಅನ್ನೋದನ್ನ ಈ ವರದಿ ಬಿಚ್ಚಿಟ್ಟಿದೆ. ಸ್ನೇಹಿತರೆ, ಭಾರತ Pakistan ನಡುವೆ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ಪಾತ್ರ ದೊಡ್ಡದೇನೂ ಇರಲಿಲ್ಲ ಅಂತ ಮತ್ತೊಮ್ಮೆ ಭಾರತ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ. Trump ಕುಣಿತಾ ಇದ್ರಲ್ಲ, ನಾನೇ ಮಾಡಿಸಿದೆ ನಾನೇ ಮಾಡಿಸಿದ್ದೆ, ನನ್ನ ಸರ್ಕಾರ ಹಗಲು ರಾತ್ರಿ ಕೆಲಸ ಮಾಡಿ ಮನವೊಲಿಸ್ತು ಅಂತ ಭಾರತ ಕ್ಲಿಯರ್ ಕಟ್ ಆಗಿ ರಿಪೀಟೆಡ್ಲಿ ಹೇಳಿದ್ಮೇಲೆ ನಾನೇ ಮಾಡಿಸ್ದೆ ಅಂತ ಹೇಳಲಿಲ್ಲ, ಬಟ್ ನಾನು ಕೆಲಸ ಮಾಡಿದ್ದೆ ಅಂತ ಹೇಳಿ ಚೇಂಜ್ ಮಾಡ್ಕೊಂಡಿದ್ರು Trump ತಮ್ಮ ನಿಲುವನ್ನ. ಆದರೆ ಈಗ ಭಾರತ ವಿಚಾರದಲ್ಲಿ ಮತ್ತೊಮ್ಮೆ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ Operation Sindoor ಕುರಿತು ಸಂಸದೀಯ ಸ್ಥಾಯಿ ಸಮಿತಿಗೆ ಬ್ರೀಫಿಂಗ್ ಕೊಡ್ತಾ ಇದ್ರು. ಈ ವೇಳೆ ಅಮೆರಿಕ ಮಧ್ಯಸ್ಥಿಕೆ ಕುರಿತು ಅಲ್ಲಿ ಯಾವುದೇ ಮಾತೇ ಬಂದಿಲ್ಲ. ಹತ್ತನೇ ತಾರೀಕು Pakistan ದ ಡಿಜಿಎಂಒ ಕಡೆಯಿಂದ ಭಾರತಕ್ಕೆ ಕಾಲ್ ಬಂತು. ಅವರೇ ಸಂಪರ್ಕಿಸಿ ಕದನ ವಿರಾಮಕ್ಕೆ ಗೋಗರೆದ್ರು. ಅದಕ್ಕೆ ನಾವು ಕದನ ವಿರಾಮ ಅಥವಾ ಅಂಡರ್ಸ್ಟ್ಯಾಂಡಿಂಗಿಗೆ ಒಪ್ಪಿದ್ವಿ ಅಂತ ವಿಕ್ರಮ್ ಮಿಶ್ರಿ ಸಂಸದೀಯ ಸಮಿತಿ ಮುಂದೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮೇ ಏಳನೇ ತಾರೀಕಿನ Operation Sindoor ಉಗ್ರ ನೆಲೆಗಳ ಮೇಲಿನ ದಾಳಿ ಇತ್ತಲ್ಲ ನೈಟ್ದು, ಅದರಲ್ಲಿ ಭಾರತ ಯುದ್ಧ ಟ್ಯಾಂಕ್ ಅನ್ನು ಬಳಸಿತ್ತು ಅನ್ನೋದು ಗೊತ್ತಾಗಿದೆ. ಎಲ್ ಒ ಸಿ ಗಡಿಯಿಂದ ನಮ್ಮ ಸೇನೆ ಟಿ ಸೆವೆಂಟಿ ಟೂ ಟ್ಯಾಂಕ್ ಅನ್ನ ಮೂವ್ ಮಾಡಿತ್ತು. ಪಾಕ್ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಇವುಗಳನ್ನು ಬಳಸಲಾಗಿತ್ತು ಅಂತ ಸೇನಾಧಿಕಾರಿಗಳ ಮೂಲಗಳು ಮಾಹಿತಿ ನೀಡಿವೆ. ನಮಗೆ ಶತ್ರುವಿನ ಪೋಸ್ಟ್ ಎಲ್ಲಿದೆ ಅನ್ನೋದು ಚೆನ್ನಾಗಿ ಮಾಹಿತಿ ಗೊತ್ತಿತ್ತು, ಹಾಗಾಗಿ ನಾವು ಟ್ಯಾಂಕ್ ಯೂಸ್ ಮಾಡಿದ್ವಿ. ಇದರಲ್ಲಿ ಮುನ್ನೂರು ಎಂ ಎಂ ಗನ್ಗಳಿದ್ದು ನಾಲ್ಕು ಸಾವಿರ ಮೀಟರ್ ತನಕ, ಅಂದರೆ ನಾಲ್ಕು ಕಿಲೋಮೀಟರ್ ತನಕ ಅವು ದಾಳಿ ಮಾಡಬಲ್ಲವು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಇನ್ನೂ ಸಹ ಕಾಶ್ಮೀರ ಗಡಿಯಲ್ಲಿ ಈ ಟಿ ಸೆವೆಂಟಿ ಟೂ ಟ್ಯಾಂಕ್ಗಳೊಂದಿಗೆ B M P two armoured personnel ಕ್ಯಾರಿಯರ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಎಲ್ ಒ ಸಿಯಲ್ಲಿ ಏನೇ ಸಮಸ್ಯೆ ಆದರೂ ಅದನ್ನೆಲ್ಲ ಫೇಸ್ ಮಾಡೋಕೆ ನಾವು ರೆಡಿ ಇದ್ದೀವಿ ಅಂತ ಸೇನಾಧಿಕಾರಿಗಳು ಹೇಳಿದ್ದಾರೆ. ಏನೋ ಗಡಿಯಲ್ಲಿ ಯುದ್ಧ ನಿಂತಿದ್ರು ಕೂಡ ದೇಶದ ಹೊರಗೆ ಪಾಕ್ ಪುಂಡರು ಭಾರತ ವಿರೋಧಿ ಕೆಲಸವನ್ನು ಮುಂದುವರೆಸಿದ್ದಾರೆ. ಪೋರ್ಚುಗಲ್ ರಾಜಧಾನಿ ಲಿಸ್ಬನ್ನಲ್ಲಿ ಭಾರತೀಯ ರಾಯಭಾರ ಕಚೇರಿ ಸಮೀಪ ಈ ಉಗ್ರ ದೇಶದ ಪ್ರಜೆಗಳು ಪ್ರತಿಭಟನೆ ಮಾಡಿದ್ದಾರೆ. ಇದಕ್ಕೆ ಭಾರತೀಯ ಅಧಿಕಾರಿಗಳು ಕೂಡ ಖಡಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಪ್ರತಿಭಟನೆ ಮಾಡ್ತಾ ಇದ್ರೆ ರಾಯಭಾರ ಕಚೇರಿ ಹೊರಗಡೆ Operation Sindoor is not over yet ಅನ್ನೋ ಬ್ಯಾನರ್ ಅನ್ನು ಹಾಕಿದ್ದಾರೆ. ಅಂದರೆ Operation Sindoor ಇನ್ನೂ ಮುಗಿದಿಲ್ಲ ಅಂತ ಪಾಕಿಗಳನ್ನು ಹಚ ಮಾಡಿದ್ದಾರೆ. ಜೊತೆಗೆ ಈ ಪ್ರತಿಭಟನೆ ವೇಳೆ ಎಂಬೆಸಿಗೆ ಸೇಫ್ಟಿ ಮತ್ತು ಭದ್ರತೆ ಕೊಟ್ಟ ಪೋರ್ಚುಗಲ್ ಸರ್ಕಾರ ಮತ್ತು ಪೊಲೀಸರಿಗೆ ಧನ್ಯವಾದ ಕೂಡ ಹೇಳಿದ್ದಾರೆ. ಇತ್ತ ಭಾರತದ ಆಪರೇಷನ್ ಸಿಂಧೂರ್ಗೆ ಪ್ರತೀಕಾರ ಹೇಳ್ತೀವಿ ಅಂತ ಪಾಕ್ ಶಾಹೀನ್ ಬ್ಯಾಲಿಸ್ಟಿಕ್ ಮಿಸೈಲ್ ಹಾರಿಸಿದೆ ಅಂತ ವರದಿಯಾಗಿತ್ತು. ಆದರೆ ಇದನ್ನು ಪಾಕ್ ಅಲ್ಲಗಳೆದಿದೆ. ಇಲ್ಲ ರೀ, ನಾವು ಆ ರೀತಿ ಶಾಹೀನ್ ಎಲ್ಲ ಬಳಸಿಲ್ಲ, ನಾವು ಫತಾ ಮಿಸೈಲ್ ಮಾತ್ರ ಬಳಸಿದ್ದು ಅಂತ ಬೇಗ ಬೇಗ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇತ್ತ Jammu Kashmir ದ ಪೂಂಚ್ ಜಿಲ್ಲೆಯ ಹಲವು ಗಡಿ ಪ್ರದೇಶಗಳಲ್ಲಿ ಸುಮಾರು ನಲವತ್ತೆರಡು ಸ್ಫೋಟಗೊಳ್ಳದ ಶೆಲ್ಗಳು ಪತ್ತೆಯಾಗಿವೆ. ಇವುಗಳನ್ನು ಭದ್ರತಾ ಪಡೆಗಳು ಸ್ಥಳೀಯ ಪೊಲೀಸರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಾಶಪಡಿಸಿದ್ದಾರೆ. ಇನ್ನೊಂದು ಕಡೆ Operation Sindoor ಕುರಿತು ವಿಪಕ್ಷ ಮತ್ತು ಸರ್ಕಾರದ ನಡುವೆ ಜಟಾಪಟಿ ಶುರುವಾಗಿದೆ. ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೇವೆ. ಇತ್ತೀಚೆಗೆ Operation Sindoor ಕುರಿತು ಮಾತನಾಡಿದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ನಮ್ಮ ಮಿಲಿಟರಿ ಅಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಆವಾಗಲೂ ಕೂಡ ಹೇಳಿದರು, ಉಗ್ರ ನೆಲೆಗಳನ್ನು Operation Sindoor ನಲ್ಲಿ ನಾವು ಹೊಡೆದು ಹಾಕಿದ ಬಳಿಕ, ಏಳನೇ ತಾರೀಕು ರಾತ್ರಿ ಹೊಡೆದ ಬಳಿಕ Pakistan ಕ್ಕೆ ಎಂದಿನಂತೆ ಇನ್ಫಾರ್ಮ್ ಮಾಡಿದ್ವಿ, ಉಗ್ರ ನೆಲೆಗಳನ್ನು ಹೊಡೆದಿದ್ದೀವಿ, ಓಕೆ ನಮ್ಮ ಉದ್ದೇಶ ಈಡೇರ್ತು, ನೀವು ಮಧ್ಯಪ್ರವೇಶ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ದೇನಿಲ್ಲಿ ಪಾತ್ರ ಇಲ್ಲ ಅಂತ ಸೇನೆಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ಹೇಳಿದ್ರಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಏನು ಹೇಳಿದ್ದಾರೆ ಅಂದರೆ, ಭಾರತ ಸರ್ಕಾರ Operation Sindoor ಬಗ್ಗೆ ಮೊದಲೇ Pakistan ಕ್ಕೆ ಇನ್ಫಾರ್ಮ್ ಮಾಡಿತ್ತು ಹೀಗಂತ ಖುದ್ದು ಜೈಶಂಕರ್ ಹೇಳ್ಕೊಂಡಿದ್ದಾರೆ. ಪಾಕ್ಗೆ ಈ ಆಪರೇಷನ್ ಬಗ್ಗೆ ಮೊದಲೇ ಮಾಹಿತಿ ಕೊಡೋ ಅಧಿಕಾರ ಕೊಟ್ಟವರು ಯಾರು, ಇದರಿಂದ ನಮ್ಮ ವಾಯುಪಡೆ ಎಷ್ಟು ಏರ್ಕ್ರಾಫ್ಟ್ಗಳನ್ನು ಕಳ್ಕೊಳ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ಸಿಕ್ಕಾಪಟ್ಟೆ ಚರ್ಚೆಗ್ರಾಸ ಆಗಿದೆ. Pakistan ದಲ್ಲೂ ಕೂಡ ಪಾಕ್ ಮಾಧ್ಯಮಗಳು ರಾಹುಲ್ ಗಾಂಧಿ ಹೇಳಿಕೆಯನ್ನು ಶೇರ್ ಮಾಡಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಭಾರತ ಸರ್ಜಿಕಲ್ ಸ್ಟ್ರೈಕ್ ಆದಮೇಲೂ ಕೂಡ ಅಷ್ಟೇ, ಈ ಹಿಂದೆ ಬಾಲಕೋಟ್ ಏರ್ ಸ್ಟ್ರೈಕ್ ಆದಮೇಲೂ ಕೂಡ ಅಷ್ಟೇ, ಕಾರ್ಯಾಚರಣೆ ಮಾಡಿದ ಬಳಿಕ ಅದೊಂದು ನಿಯಮ, ಅದು Pakistan ಕ್ಕೆ ನಾವು ನಿಮ್ಮ ನೆಲದಲ್ಲಿ ಈ ರೀತಿ ಕಾರ್ಯಾಚರಣೆ ಮಾಡಿದ್ದೀವಿ ಅನ್ನೋದನ್ನು ಇನ್ಫಾರ್ಮ್ ಮಾಡೋದು, ಅದನ್ನು ಮಾಡ್ತಾ ಬಂದಿದೆ. ಏಳನೇ ತಾರೀಕು Operation Sindoor ನಲ್ಲಿ ಉಗ್ರ ನೆಲೆಗಳನ್ನು ಧ್ವಂಸ ಆದ ಬಳಿಕ ಕೂಡ ನಿಮ್ಮ ನೆಲದಲ್ಲಿ ಈ ರೀತಿ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದೀವಿ, ಟಾರ್ಗೆಟೆಡ್ ಪ್ರಿಸಿಷನ್ ಸ್ಟ್ರೈಕ್ ಮಾಡಿದ್ದೀವಿ ಅಂತ ಭಾರತ ಇನ್ಫಾರ್ಮ್ ಮಾಡಿತ್ತು. ಫರ್ದರ್ ಎಸ್ಕಲೇಟ್ ಮಾಡೋ ಉದ್ದೇಶ ನಮಗಿಲ್ಲ ಅನ್ನೋದನ್ನು ಕೂಡ ಕನ್ವೆ ಮಾಡಿತ್ತು. ಆದರೆ ರಾಹುಲ್ ಗಾಂಧಿ ಮತ್ತು Congress ಇಲ್ಲಿ ಯಾವ ರೀತಿ ಅರ್ಥ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಅವರ ಹೇಳಿಕೆಗಳನ್ನು ನೋಡ್ತಾ ಇದ್ರೆ, Operation Sindoor ಶುರುನೇ ಮಾಡೋಕ್ಕಿಂತ ಮುಂಚೆ, ಉಗ್ರ ನೆಲೆಗಳನ್ನು ಏಳನೇ ತಾರೀಕು ಮೇ ಏಳನೇ ತಾರೀಕು ಹೊಡೆಯೋಕ್ಕಿಂತ ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ಅವ್ರು ಅನ್ಕೊಂಡಂಗೆ ಕಾಣಿಸ್ತಾ ಇದೆ ಇಲ್ಲಿ. ಆದರೆ ಜೈಶಂಕರ್ ಅವರ ಹೇಳಿಕೆಗೂ ಮುನ್ನ ಮಿಲಿಟರಿ ಅಧಿಕಾರಿಗಳ ಪ್ರೆಸ್ ಕಾನ್ಫರೆನ್ಸ್ನಲ್ಲೂ ಕೂಡ ಈ ವಿಚಾರವನ್ನು ಕ್ಲಿಯರ್ ಕಟ್ ಆಗಿ ಉಲ್ಲೇಖ ಮಾಡಿದ್ದಾರೆ. ಈ ಹಿಂದೆ ಬಾಲಕೋಟ್ ಮತ್ತು ಸರ್ಜಿಕಲ್ ಸ್ಟ್ರೈಕ್ ಟೈಮ್ನಲ್ಲೂ ಕೂಡ ಅದನ್ನು ಕ್ಲಿಯರ್ ಆಗಿ ಹೇಳಿದ್ದಾರೆ, ಏನು ಮೆಥಡ್ನ ಫಾಲೋ ಮಾಡ್ತೀವಿ ನಾವು ಅಂತ. ಏನೋ ದೇಶದ ಒಳಗೆ ಮತ್ತಿಬ್ಬರು ಪಾಕ್ ಪ್ರೇಮಿಗಳನ್ನು ಹೆಡೆಮುರಿ ಕಟ್ಟಲಾಗಿದೆ. ಹರಿಯಾಣದ ನೂ ಅನ್ನೋ ಕಡೆ ಇಪ್ಪತ್ತಾರು ವರ್ಷದ ಅರ್ಮಾನನನ್ನು ಬಂಧಿಸಲಾಗಿದೆ. ಈತ ಭಾರತೀಯ ಸೇನಾ ಚಟುವಟಿಕೆ ಕುರಿತ ಸೂಕ್ಷ್ಮ ಮಾಹಿತಿಯನ್ನು Pakistan ಕೊಟ್ಟಿದ್ದ ದೇಶದ್ರೋಹಿ. ಸದ್ಯ ಇವನ ಮೊಬೈಲ್ನಿಂದ ಪಾಕಿಸ್ತಾನಿ ಫೋನ್ ನಂಬರ್ಗೆ ಫೋಟೋಸ್, ವಿಡಿಯೋಸ್ ಹೋಗಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಪೊಲೀಸರು ಈಗ ವಿಚಾರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಉತ್ತರ ಪ್ರದೇಶದಲ್ಲೂ ಶೆಹಜಾದ್ ಅನ್ನೋ ಬಿಸ್ನೆಸ್ ಮನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ದೇಶದ್ರೋಹಿಯನ್ನ. ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಮಾಹಿತಿಯನ್ನ ಭಾರತದಲ್ಲಿರೋ ಪಾಕ್ನ I S I ಏಜೆಂಟ್ಸ್ಗೆ ಹಣ ಮತ್ತು ಭಾರತದ ಸಿಮ್ ಕಾರ್ಡ್ ಕೊಟ್ಟು ಹೆಲ್ಪ್ ಮಾಡ್ತಿದ್ದ ಅಂತ ಈತನ ಮೇಲೆ ಆರೋಪ ಕೇಳಿಬಂದಿದೆ. ಏನೋ ಪಾಕ್ ಪರ ಬೇಹುಗಾರಿಕೆ ಆರೋಪದಲ್ಲಿ ಅರೆಸ್ಟ್ ಆಗಿರುವ ಹರಿಯಾಣ ಮೂಲದ ಯೂಟ್ಯೂಬರ್ ದೇಶದ್ರೋಹಿ ಜ್ಯೋತಿ ಮಲ್ಹೋತ್ರಾ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಬ್ಲಾಕ್ ಮಾಡಲಾಗಿದೆ. ಈಕೆನ ಬಂಧಿಸಿದ ನಂತರ ಏಳು ಸಾವಿರ ಜನ ಈಕೆಯನ್ನು ಫಾಲೋ ಮಾಡಿದ್ರು. ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಂದು ಲಕ್ಷ ಜನ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರು. ನಮ್ಮ ಜನರ ಮನಸ್ಥಿತಿ ನೋಡಿ ಸರ್ಚ್ ಮಾಡಿ ಫಾಲೋ ಮಾಡೋಕೆ ಶುರು ಮಾಡಿದ್ದಾರೆ. ಆಹಾ, ಗ್ರೇಟ್ ಪೀಪಲ್. ಹೀಗಾಗಿ ಈಕೆಯ ಅಕೌಂಟನ್ನೇ ಪೊಲೀಸರು ಬ್ಲಾಕ್ ಮಾಡಿದ್ದಾರೆ. ಇನ್ನು ಯುವತಿ ಪಾಕ್ ಮೂಲದ ಏಜೆಂಟ್ರಿಂದ ವೀಸಾ ಪಡೆದು ಚೀನಾಗೂ ಹೋಗಿದ್ದಳು ಅಂತ ಈಗ ಗೊತ್ತಾಗ್ತಿದೆ, ಬರೀ Pakistan ಕ್ಕೆ ಮಾತ್ರ ಅಲ್ಲ. ಇತ್ತ ಈ ಯುವತಿ ಒಡಿಶಾದ ಪುರಿ ಮೂಲದ ಯೂಟ್ಯೂಬರ್ ಜೊತೆಗೂ ಕೂಡ ಲಿಂಕ್ ಇರೋ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಪುರಿಗೂ ಕೂಡ ಈಕೆ ಹೋಗಿದ್ಲು. ಅಲ್ಲೂ ಕೆಲವೊಂದಷ್ಟು ಸೆನ್ಸಿಟಿವ್ ಗವರ್ಮೆಂಟ್ ಬಿಲ್ಡಿಂಗ್ಸ್ ಮತ್ತು ಪುರಿ ಜಗನ್ನಾಥ ದೇವಸ್ಥಾನದ ದೃಶ್ಯಗಳನ್ನು ಕೂಡ ಈಕೆ Pakistan ಕ್ಕೆ ಕಳಿಸಿರೋ ಶಂಕೆ ಇದೆ. ಮತ್ತೊಂದು ಕಡೆ ಈಕೆಯೊಂದಿಗೆ ಲಿಂಕ್ ಹೊಂದಿದ್ದ ಒಡಿಶಾದ ಯುವತಿ ಕೂಡ, ಆಕೆನೂ ಯೂಟ್ಯೂಬರ್, ಆಕೆನೂ ಈಕೆಯೊಂದಿಗೆ, ಈ ಜ್ಯೋತಿಯೊಂದಿಗೆ ಪಾಕ್ನ ಕರ್ತಾರ್ಪುರ್ ಸಾಹಿಬ್ಗೆ ಹೋಗಿದ್ಲು ಅಂತ ಗೊತ್ತಾಗಿದೆ. ಸದ್ಯ ಜ್ಯೋತಿಯ ಲ್ಯಾಪ್ಟಾಪ್ ಮತ್ತು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸನ್ನು ವಶಪಡಿಸಿಕೊಂಡು ಫೋರೆನ್ಸಿಕ್ ತನಿಖೆ ಶುರುವಾಗಿದೆ. ಇನ್ನು ಜ್ಯೋತಿಯನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಆಗ ಕೋರ್ಟ್ ಐದು ದಿನಗಳ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದ ಮಧ್ಯಪ್ರದೇಶದ ಸಚಿವ BJP ನಾಯಕ ವಿಜಯ್ ಶಾರನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತಗೊಂಡಿದೆ. ಇಡೀ ದೇಶ ನಿಮ್ಮಿಂದ ನಾಚಿಕೆ ಪಡ್ತಾ ಇದೆ, ನಿಮ್ಮ ಕ್ಷಮೆ ನಮಗೆ ಬೇಕಾಗಿಲ್ಲ ಅಂತ ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಕೋಟೇಶ್ವರ್ ಸಿಂಗ್ ಅವರ ಪೀಠ ಕಿಡಿಕಾರಿದೆ. ಈ ಪ್ರಕರಣವನ್ನು ಎಸ್ ಐ ಟಿ ತನಿಖೆ ಮಾಡಬೇಕು ಹಾಗೂ ಮೇ ಇಪ್ಪತ್ತೆಂಟರ ಒಳಗೆ ವರದಿ ಕೊಡಬೇಕು ಅಂತ ಆದೇಶಿಸಿದೆ. ರಾಜ್ಯದ ಹಲವು ಕಡೆ ಮುಂದಿನ ಐದು ದಿನ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಬೆಳಗಾವಿ, ಧಾರವಾಡ, ಗದಗ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಮತ್ತು ಹಾಸನ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಅತ್ತ ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು, ಉತ್ತರ ಕನ್ನಡ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ತುಮಕೂರು, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಾಮರಾಜನಗರ, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಇನ್ನು ಭಾನುವಾರ ರಾಜ್ಯಾದ್ಯಂತ ಭಾರೀ ಮಳೆಯಾಗಿತ್ತು. ರಾಜಧಾನಿ ಬೆಂಗಳೂರಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಮೂವತ್ತೆರಡು ಮಿಲಿಮೀಟರ್ ಮಳೆಯಾಯಿತು. ಇನ್ನು ಧಾರಾಕಾರ ಮಳೆಯಿಂದ ಬೆಂಗಳೂರಲ್ಲಿ ಗೋಡೆ ಕುಸಿದು ಶಶಿಕಲಾ ಅನ್ನೋ ಮಹಿಳೆ ಪ್ರಾಣ ಕಳ್ಕೊಂಡಿದ್ದಾರೆ, ಮೂವತ್ತೈದು ವರ್ಷದ ಮಹಿಳೆ. ಇನ್ನು ಬೆಂಗಳೂರಿನ ಹಲವು ರಸ್ತೆಗಳಲ್ಲಿ ನೀರು ನಿಂತಿದ್ದು ಬೆಳ್ಳಂಬೆಳಗ್ಗೆ ವಾಹನ ಸವಾರರು ಪರದಾಡಿದ್ದಾರೆ. ಇನ್ನು ಮಳೆಗೆ ಸುಬ್ಬಯ್ಯ ಸರ್ಕಲ್ ಬಳಿ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿತ್ತು. ಶಾಂತಿನಗರದಲ್ಲಿರೋ ಸಿಸಿಬಿ ಕಚೇರಿ ಒಳಗೆ ನೀರು ನುಗ್ಗಿತ್ತು. ಬಿಎಂಟಿಸಿ ಬಸ್ಗಳು ಭಾಗಶಃ ಮುಳುಗಿದ್ವು. ಇನ್ನು ಬೆಂಗಳೂರಿನ ಹಲವು ಕಡೆ ಮಳೆ ಹಾನಿ ಪ್ರದೇಶಕ್ಕೆ ಸಿಎಂ ಹಾಗೂ ಡಿಸಿಎಂ ಭೇಟಿ ನೀಡಬೇಕಾಗಿತ್ತು. ಈಗ ಅದು ಕೂಡ ರದ್ದಾಗಿದೆ. ಇನ್ನು ಮೂವತ್ತು ಲಕ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಆಸ್ತಿ ಖರೀದಿಗೆ ಪ್ಯಾನ್ ಕಾರ್ಡ್ ಕಡ್ಡಾಯ ಅಂತ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈ ಸಂಬಂಧ ಎಲ್ಲ ಜಿಲ್ಲಾ ನೋಂದಣಾಧಿಕಾರಿಗಳು ಮತ್ತು ಉಪನೋಂದಣಾಧಿಕಾರಿ ಕಚೇರಿಗಳಿಗೆ ಸುತ್ತೋಲೆ ಹೊರಡಿಸಲಾಗಿದೆ. ಮೂವತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟ ಆಸ್ತಿ ನೋಂದಣಿ ಸಂಬಂಧ ಮಾರಾಟಗಾರರು ಹಾಗೂ ಖರೀದಿದಾರರ ವಿವರಗಳನ್ನು ಆರ್ಥಿಕ ವರ್ಷಾಂತ್ಯಕ್ಕೆ ಅಂದರೆ ಫಿನಾನ್ಷಿಯಲ್ ಇಯರ್ ಎಂಡ್ಗೆ ಆದಾಯ ತೆರಿಗೆ ಇಲಾಖೆಗೆ ಸಬ್ಮಿಟ್ ಮಾಡಬೇಕು ಅಂತ ಸೂಚಿಸಲಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಬಗ್ಗೆ D C M D K Shivakumar ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ದುಡ್ಡನ್ನು ತಿಂಗಳು ತಿಂಗಳು ಕರೆಕ್ಟಾಗಿ ಕೊಡ್ತೀವಿ ಅಂತ ನಾವೆಲ್ಲೋ ಹೇಳಿಲ್ಲ. ನೀವು ಟ್ಯಾಕ್ಸ್ ಕಟ್ತಾ ಇರಬೇಕು, ನಾವು ದುಡ್ಡು ಕೊಡ್ತಾ ಇರಬೇಕು. ಈಗ ಗುತ್ತಿಗೆ ಕೆಲಸ ಮಾಡೋರಿಗೆ ನಾಳೆನೇ ಹಣ ಬಂದ್ಬಿಡುತ್ತಾ? ಎರಡು ಮೂರು ಐದು ವರ್ಷ ಎಲ್ಲ ಆಗುತ್ತಲ್ವ? ಅದೇ ರೀತಿ ಇದು ಕೂಡ ಬಂದಾಗ ಬರುತ್ತೆ ಅಂತ ಹೇಳಿ ತಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ. ಜಲಾಶಯದಲ್ಲಿ ಮುಳುಗಿ ಮೂವರು ಯುವತಿಯರು ಪ್ರಾಣ ಕಳ್ಕೊಂಡಿರುವ ಘಟನೆ ರಾಮನಗರ ಜಿಲ್ಲೆ ವೈಜಿಗುಡ್ಡ ಡ್ಯಾಂನಲ್ಲಿ ನಡೆದಿದೆ. ಮೃತರನ್ನ ಬೆಂಗಳೂರಿನ ಹದಿನೆಂಟು ವರ್ಷದ ರಾಘವಿ, ಇಪ್ಪತ್ತು ವರ್ಷದ ಮಧುಮಿತಾ ಮತ್ತು ಇಪ್ಪತ್ತೆರಡು ವರ್ಷದ ರಮ್ಯಾ ಅಂತ ಗುರುತಿಸಲಾಗಿದೆ. ಈಜು ಬರದೆ ನೀರಿಗಿಳಿಯೋಕೆ ಹೋಗಿ ದುರಂತ ಆಗಿದೆ ಅನ್ನೋದು ಆರಂಭಿಕ ಮಾಹಿತಿ. ಯುಪಿಯ ಸಂಬಲ್ನ ಶಾಹಿ ಜಾಮಾ ಮಸೀದಿ ಸರ್ವೆ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಈ ಮಸೀದಿ ಸಮಿತಿ ಹಾಕಿದ ಅರ್ಜಿಯನ್ನ ಅಲಹಾಬಾದ್ ಹೈಕೋರ್ಟ್ ತಿರಸ್ಕರಿಸಿದೆ. ಮಸೀದಿ ಸರ್ವೆ ನಡೆಸೋಕೆ ಟ್ರಯಲ್ ಕೋರ್ಟ್ ನೀಡಿರೋ ಆದೇಶವನ್ನು ಎತ್ತಿ ಹಿಡಿದಿದೆ. ಅಂದಹಾಗೆ ಹಳೆ ದೇವಸ್ಥಾನ ಕೆಡವಿ ಅದರ ಮೇಲೆ ಈ ಮಸೀದಿ ನಿರ್ಮಾಣ ಮಾಡಲಾಗಿದೆ ಅಂತ ಟ್ರಯಲ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿತ್ತು. ಅದಕ್ಕೆ ಕೋರ್ಟ್ ಮಸೀದಿಯ ಸರ್ವೆ ನಡೆಸುವಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ತೀರ್ಪನ್ನು ಕೊಟ್ಟಿತ್ತು.
ಈ ತೀರ್ಪು ಪ್ರಶ್ನಿಸಿ ಮಸೀದಿ ಕಮಿಟಿ ಅಲಹಾಬಾದ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಇದೀಗ ಹೈಕೋರ್ಟ್ ಕೂಡ ಅದೇ ಆದೇಶವನ್ನು ಕೊಟ್ಟಿದೆ. ಭಾರತದೊಂದಿಗೆ ವಿರೋಧ ಕಟ್ಕೊಂಡು ತಮ್ಮ ವ್ಯಾಪಾರಕ್ಕೆ ಕೊಳ್ಳಿ ಇಟ್ಕೊಂಡಿರೋ ಯೂನಸ್ ಆಡಳಿತದ ಬಾಂಗ್ಲಾ ಈಗ ಭಾರತದ ಮುಂದೆ ಮಂಡಿಯೂರೋಕೆ ರೆಡಿಯಾಗಿದೆ. ನಾವು ಭಾರತದೊಂದಿಗಿನ ಎಲ್ಲ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ಕೊಳ್ಳೋಕೆ ಮಾತುಕತೆ ನಡೆಸ್ತೀವಿ ಅಂತ ಬಾಂಗ್ಲಾ ಮಧ್ಯಂತರ ಸರ್ಕಾರದ ವಾಣಿಜ್ಯ ಇಲಾಖೆ ಸಲಹೆಗಾರ ಶೇಖ್ ಬಶೀರುದ್ದೀನ್ ಹೇಳಿದ್ದಾರೆ. ವ್ಯಾಪಾರದ ನಿರ್ಬಂಧಗಳ ಬಗ್ಗೆ ಭಾರತದಿಂದ ಯಾವುದೇ ಅಧಿಕೃತ ಸಂದೇಶವನ್ನು ಸ್ವೀಕರಿಸಿಲ್ಲ. ಸಮಸ್ಯೆ ಆದರೆ ಎರಡು ಕಡೆಯವರು ಡಿಸ್ಕಸ್ ಮಾಡ್ತೀವಿ, ಎಲ್ಲ ವ್ಯಾಪಾರದ ಸಮಸ್ಯೆಗಳನ್ನು ಭಾರತ ಜೊತೆಗೆ ಡಿಸ್ಕಸ್ ಮಾಡೋಕೆ ಡಿಸೈಡ್ ಮಾಡಿದ್ದೀವಿ ಅಂತ ಬಶೀರುದ್ದೀನ್ ಹೇಳಿದ್ದಾರೆ. ಅಂದಹಾಗೆ ಭಾರತ ಭೂಮಾರ್ಗಗಳ ಮೂಲಕ ಬಾಂಗ್ಲಾದಿಂದ ಭಾರತಕ್ಕೆ ಬರ್ತಾ ಇದ್ದ ಎಲ್ಲ ಸರಕುಗಳ ಮೇಲೆ ನಿರ್ಬಂಧ ಹೇರಿತ್ತು. ಅಲ್ಲದೆ ಈ ಹಿಂದಷ್ಟೇ ಬಾಂಗ್ಲಾಗೆ ನೀಡಿದ ಟ್ರಾನ್ಸಿಟ್ ಫೆಸಿಲಿಟಿಯನ್ನು ಕೂಡ ಬಂದ್ ಮಾಡಿತ್ತು. ಹೀಗಾಗಿ ಬಾಂಗ್ಲಾ ಸರಿಯಾಗಿ ಪೆಟ್ಟು ತಿಂತಾ ಇದೆ. ಬಾಂಗ್ಲಾದವರು ಮುಂಚೆ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರಕ್ಕೆ ಅಲ್ಲಿಂದ ಬಂದು ಸುತ್ತಾಡ್ಕೊಂಡ್ ಬರಬೇಕಾಗಿತ್ತಲ್ಲ, ಅದ್ರ ಬದಲಿಗೆ ಬಾಂಗ್ಲಾದೇಶದಿಂದ ಭಾರತದ ಭೂಮಾರ್ಗವಾಗಿ ಬಂದು ಸೀದಾ ಭಾರತದ ಪಶ್ಚಿಮ ಕಡಲ ತೀರಕ್ಕೆ, ಅರಬ್ಬಿ ಸಮುದ್ರ ತೀರಕ್ಕೆ ಬಂದು ಅಲ್ಲಿಂದ ಮುಂದಕ್ಕೆ ವ್ಯಾಪಾರ ಮುಂದುವರಿಸ್ತಾ ಇದ್ರು. ಅದನ್ನೆಲ್ಲ ಭಾರತ ಬಂದ್ ಮಾಡಿದೆ. ಹೀಗಾಗಿ ಸರಿಯಾಗಿ ಪೆಟ್ಟು ಬೀಳ್ತಾ ಇದೆ. ಈಗ ಮಾತುಕತೆಗೆ ಬರ್ತಾ ಇದ್ದಾರೆ. ಈಗ ಅಮೆರಿಕ ಮಾಜಿ ಅಧ್ಯಕ್ಷ ಜೋ ಬೈಡೆನ್ರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗಿರೋ ಬಗ್ಗೆ ಪಿ ಎಂ ಮೋದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೈಡೆನ್ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇದೆ, ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ನಾವು ಹಾರೈಸ್ತೀವಿ ಅಂತ ಹೇಳಿದ್ದಾರೆ. ಏನೋ ಗಾಜಾ ಸಂಘರ್ಷದಲ್ಲಿ ದೊಡ್ಡ ತಿರುವು ಸಿಗ್ತಾ ಇದೆ. ಇಸ್ರೇಲ್ ಸಂಪೂರ್ಣ ಗಾಜಾವನ್ನ ತನ್ನ ಕಂಟ್ರೋಲಿಗೆ ತಗೊಳ್ಳುತ್ತೆ ಅಂತ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಘೋಷಿಸಿದ್ದಾರೆ. ಗಾಜಾವನ್ನು ನಾವು ಪೂರ್ತಿ ತಗೊಳ್ತೀವಿ, ನಮ್ಮ ಹೋರಾಟ ಈಗ ತೀವ್ರಗೊಳ್ತಾ ಇದೆ, ನಾವು ಇದರಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತಾ ಇದ್ದೀವಿ, ಈ ವಿಚಾರದಲ್ಲಿ ನಮ್ಮನ್ನು ಯಾರೂ ತಡೆಯೋ ಹಾಗಿಲ್ಲ ಅಂತ, ಆ ರೀತಿ ನಾವು ಸಕ್ಸಸ್ ಕಾಣಬೇಕು ಅಂತ ನೆತನ್ಯಾಹು ಹೇಳಿದ್ದಾರೆ. ಗಾಜಾಗೆ ಅಗತ್ಯ ಮಾನವೀಯ ನೆರವು ಬರೋದಕ್ಕೆ ಅನುಮತಿ ಕೊಟ್ಟಿರೋ ಬಗ್ಗೆ ಪಿಎಂ ನೆತನ್ಯಾಹು ರಿಯಾಕ್ಟ್ ಮಾಡಿದ್ದಾರೆ. ರಾಜತಾಂತ್ರಿಕ ಕಾರಣಗಳಿಂದ ಈ ರೀತಿ ಅನುಮತಿ ಕೊಡೋದು ಅಗತ್ಯವಾಗಿತ್ತು ಅಂತ ಹೇಳಿದ್ದಾರೆ. ಅಮೆರಿಕ ಅಧ್ಯಕ್ಷ Donald Trump one big beautiful bill act ಅನ್ನೋ ಮಸೂದೆಯನ್ನ ಪರಿಚಯಿಸಿದ್ದಾರೆ. ಅವ್ರ ತರನೇ ಅವರಿಡೋ ಕಾಯ್ದೆಗಳ ಹೆಸರು ಕೂಡ ವಿಚಿತ್ರ. ಈ ಮಸೂದೆಯನ್ನ ಕಾನೂನಾಗಿ ಬದಲಾಯಿಸೋಕೆ, ಮುಂದಿನ ಹಂತಕ್ಕೆ ತಗೊಂಡು ಹೋಗೋಕೆ ಅಮೆರಿಕದ ಹೌಸ್ ಬಜೆಟ್ ಕಮಿಟಿ ಭಾನುವಾರ ರಾತ್ರಿ ವೋಟಿಂಗ್ ನಡೆಸಿದೆ. ಈಗ ಈ ಮಸೂದೆ ಪಾಸಾದಾಗ ಅಮೆರಿಕದಲ್ಲಿರೋ ವಲಸಿಗರಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಅಮೆರಿಕದಲ್ಲಿರೋ ವಲಸಿಗರು ತಮ್ಮ ದೇಶದಲ್ಲಿರೋ ಕುಟುಂಬಕ್ಕೆ ಹಣ ಕಳಿಸಬೇಕು ಅಂದ್ರೆ ಹೆಚ್ಚಿನ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಸುಮಾರು ಐದು ಪರ್ಸೆಂಟ್ ಟ್ಯಾಕ್ಸ್ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ. ಹೆಚ್ ಒನ್ ಬಿ ಅಂತಹ ನಾನ್ ಇಮಿಗ್ರೆಂಟ್ ವೀಸಾ ಹೊಂದಿರೋರು, ಗ್ರೀನ್ ಕಾರ್ಡ್ ಹೊಂದಿರೋರಿಗೂ ಇದು ಅನ್ವಯ ಆಗುತ್ತೆ. ಹಣ ಕಳಿಸುವಾಗ ಅದರಲ್ಲೇ ಐದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತ ಗೊತ್ತಾಗಿದೆ. ಏನೋ ಪಾಕ್ ಜೊತೆಗಿನ ಎಲ್ಲ ಸಂಬಂಧ ಕಡಿದುಕೊಳ್ಳೋ ಭಾಗವಾಗಿ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನಿಂದಲೂ ಬಿ ಸಿ ಸಿ I ಹೊರಬರುತ್ತೆ ಅನ್ನೋ ರೂಮರ್ ಹರಿದಾಡಿತ್ತು. ಬಿ ಸಿ ಸಿ I ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಕೊಟ್ಟಿದೆ, ಅಂತ ಯಾವುದೇ ನಿರ್ಧಾರ ನಾವು ಮಾಡಿಲ್ಲ ಅಂತ ಹೇಳಿದೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ಸ್ ಕಳ್ಕೊಂಡು ಎಂಬತ್ತೆರಡು ಸಾವಿರದ ಐವತ್ತೊಂಬತ್ತಕ್ಕೆ, Nifty ಎಪ್ಪತ್ನಾಲ್ಕು ಪಾಯಿಂಟ್ಸ್ ಕಳ್ಕೊಂಡು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ರೀಚ್ ಆಗಿದೆ. I T ಸ್ಟಾಕ್ಗಳು ಭಾರಿ ಸೆಲ್ಲಿಂಗ್ ಪ್ರೆಷರ್ ಅನುಭವಿಸಿವೆ. ಅಥವಾ ಡಿಫೆನ್ಸ್ ಸ್ಟಾಕ್ಸಲ್ಲೂ ಕೂಡ ಪ್ರಾಫಿಟ್ ಬುಕ್ಕಿಂಗ್ ಆಯಿತು. ಆದರೆ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ಗಳು ಪರವಾಗಿಲ್ಲ, ಚೆನ್ನಾಗಿದ್ವು. Infosys, Eternal, T C S, IndusInd Bank, H C L Technologies ಮತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಲಾಸ್ ಮಾಡಿಕೊಂಡಿವೆ.
Credit rating agency Moody's America ಸರ್ಕಾರದ ಕ್ರೆಡಿಟ್ ರೇಟಿಂಗ್ನ ತ್ರಿಬಲ್ ಎನಿಂದ ಎ ಎ ಒನ್ಗೆ ಇಳಿಸಿದ ನಂತರ I T ಸ್ಟಾಕ್ಗಳಿಗೆ ಪೆಟ್ಟು ಬಿದ್ದಿದೆ. ಆದರೆ real estate, P S U bank ಮತ್ತು ಫಾರ್ಮಾ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. Dollar ಮುಂದೆ ರೂಪಾಯಿ ಮೌಲ್ಯ ಹದಿನೇಳು Paise ಏರಿಕೆಯಾಗಿ ಎಂಬತ್ತೈದು ರೂಪಾಯಿ ನಲವತ್ತು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ ಜಾಸ್ತಿಯಾಗಿ ತೊಂಬತ್ಮೂರು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ಮುನ್ನೂರ ಐವತ್ತೇಳು ರೂಪಾಯಿ ಜಾಸ್ತಿಯಾಗಿ ಎಂಬತ್ತೈದು ಸಾವಿರದ ಒಂಬೈನೂರ ಏಳು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಹೆಚ್ಚಾಗಿ ತೊಂಬತ್ತೈದು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ FullNews. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು MasthMagaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.